ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಒಂದೇ ಒಂದು ಪ್ರಪೋಸ್ ಸೀನ್ ಮಾಡೋ ಅಷ್ಟರಲ್ಲೇ ಡೈರೆಕ್ಟರಿಂದ ಹಿಡಿದು ಕ್ರೂ ಮೆಂಬರ್ಸ್ಗಳವರೆಗೂ ಎಲ್ಲರಿಗೂ ಟೆನ್ಷನ್ ಕೊಟ್ಟು ಅಂತೂ ಇಂತೂ ಆ ಸೀನ್ ಮಾಡಿ ಮುಗಿಸಿದ್ದ ಸಾಮ್ರಾಟ್. ಸ್ನಾನ ಮಾಡಿ ಫ್ರೆಶ್ ಆಗಿ ಬಂದ ಸಾಮ್ರಾಟ್ ತನ್ನ ಕ್ಯಾರವ್ಯಾನ್ನಲ್ಲಿ ರೆಸ್ಟ್ ಮಾಡುತ್ತಾ ಕುಳಿತಿದ್ದ. ಆಗ ಅಲ್ಲಿಗೆ ಬಂದ ಸುಶಾಂತ್, ಸರ್ ನಿಮ್ಮನ್ನು ಮೀಟ್ ಮಾಡೋಕೆ ಅಂತ ಸಿರಿ ಮೇಡಮ್ ಬಂದಿದ್ದಾರೆ ಎಂದು ಸಿರಿ ಬಂದಿರುವ ವಿಷಯವನ್ನು ಸಾಮ್ರಾಟ್ಗೆ ತಿಳಿಸಿದ. ವಾಟ್, ಆ ಈಡಿಯಟ್ ಸಿರಿ ಬಂದಿದ್ದಾಳಾ ಎಂಬ ಸಾಮ್ರಾಟ್ ಪ್ರಶ್ನೆಗೆ, ಹೌದು ಸರ್, ಇಲ್ಲೇ ಹೊರಗಡೆ ವೆಯ್ಟ್ ಮಾಡ್ತಾ ಇದ್ದಾರೆ, ನೀವು ಹ್ಞೂ ಅಂದರೆ ಅವರನ್ನು ಒಳಗಡೆ ಕಳಿಸುತ್ತೇನೆ ಎಂದನು. ಅವಳು ಯಾಕೆ ಬಂದಿದ್ದಾಳೆ? ಫಸ್ಟ್ ಆಫ್ ಆಲ್ ಅವಳನ್ನು ಸೆಟ್ ಒಳಗೆ ಬಿಟ್ಟಿದ್ದು ಯಾರು ಎಂದನು ಸ್ವಲ್ಪ ಕೋಪದಲ್ಲಿ. ಸರ್ ಅದು ನಾನೇ ಎಂದು ರಾಗ ಎಳೆದು ತಲೆ ಕೆರೆದುಕೊಂಡು ಹೇಳಿದ. ಯಾರನ್ನ ಹೇಳಿ ಕೇಳಿ ಅವಳನ್ನು ಒಳಗೆ ಬಿಟ್ಟೆ ನೀನು? ನೋಡು, ಅವಳನ್ನು ಮೀಟ್ ಮಾಡೋ ಇಂಟ್ರೆಸ್ಟ್ ನನಗೆ ಇಲ್ಲ. ಈಗಷ್ಟೇ ಮಾಡಿರೋ ಸೀನ್ನಿಂದ ನನಗೆ ತಲೆ ನೋಯುತ್ತಿದೆ. ಸೊ ನಾನು ರೆಸ್ಟ್ ಮಾಡಬೇಕು, ಅವಳನ್ನು ವಾಪಸ್ ಕಳಿಸು ಎಂದು ತಾನು ಕುಳಿತಿದ್ದ ಚೇರಿನ ಹಿಂದೆ ಒರಗಿ ಕಣ್ಣು ಮುಚ್ಚಿದನು. ನಂತರ ಸಿರಿ ಇರುವಲ್ಲಿಗೆ ಬಂದ ಸುಶಾಂತ್, ಮೇಡಮ್ ಸರ್ಗೆ ಈಗ ಯಾರನ್ನೂ ಮೀಟ್ ಮಾಡೋಕೆ ಇಷ್ಟ ಇಲ್ವಂತೆ, ಸೊ ನಿಮ್ಮನ್ನು ವಾಪಸ್ ಹೋಗೋಕ್ಕೆ ಹೇಳಿದರು ಎಂದನು. ಇಲ್ಲ ಸುಶಾಂತ್, ವಾಪಸ್ ಹೋಗೋಕ್ಕೆ ಆಗಲ್ಲ. ಅವರನ್ನು ಮೀಟ್ ಮಾಡೋಕೆ ಬಂದಿದ್ದು ವಸುಂಧರಾ ಅಮ್ಮನಿಗೋಸ್ಕರ. ಈಗ ಹಾಗೆ ಹೋದರೆ ಅಮ್ಮ ಬೈತಾರೆ ಎಂದು ಸಣ್ಣ ಮುಖ ಮಾಡಿ ಹೇಳಿದಳು ಸಿರಿ. ಅವಳ ಬೇಸರದ ಮುಖ ನೋಡಿ ನಿಟ್ಟುಸಿರು ಬಿಟ್ಟ ಸುಶಾಂತ್, ಸರಿ ಆಯಿತು ಬನ್ನಿ ಮೇಡಮ್, ಬೇಗ ಮಾತಾಡಿ ಹೊರಟು ಬಿಡಿ ಎಂದನು ಸಾಮ್ರಾಟ್ ಬೈಯುತ್ತಾನೆ ಎಂದು ಗೊತ್ತಿದ್ದರೂ ಸಹ. ಸುಶಾಂತ್ ಹಿಂದೆ ಬಂದ ಸಿರಿ ಸಾಮ್ರಾಟ್ಗೆ ಎಂದು ಪ್ರತ್ಯೇಕವಾಗಿ ಕೊಟ್ಟಿದ್ದ ಕ್ಯಾರವಾನ್ ಒಳಗೆ ಬಂದಳು. ಅಲ್ಲಿ ಒಬ್ಬ ವ್ಯಕ್ತಿ ವಾಸ ಮಾಡಲು ಯಾವ ಯಾವ ಅನುಕೂಲಗಳು ಬೇಕೋ ಅದೆಲ್ಲವೂ ಇತ್ತು. ಸಿರಿಯನ್ನು ಒಳಗೆ ಬಿಟ್ಟ ಸುಶಾಂತ್ ನಂತರ ಅಲ್ಲಿಂದ ಜಾಗ ಖಾಲಿ ಮಾಡಿದ್ದ. ಕಾರಣ ಗಂಡ ಹೆಂಡತಿಗೆ ಪ್ರೈವಸಿ ಕೊಡಬೇಕು ಅನ್ನೋದಕ್ಕಲ್ಲ, ಬದಲಿಗೆ ಸಿರಿಯನ್ನು ಒಳಗೆ ಬಿಟ್ಟಿದ್ದರಿಂದ ಎಲ್ಲಿ ತನಗೆ ಬೈಯುತ್ತಾನೋ ಎನ್ನುವ ಸಾಮ್ರಾಟ್ನ ಭಯಕ್ಕೆ. ಒಳಗೆ ಬಂದ ಸಿರಿಗೆ ಸಾಮ್ರಾಟ್ ಸೋಫಾದ ಹಿಂದೆ ಒರಗಿ ಕಣ್ಣು ಮುಚ್ಚಿರೋದನ್ನು ನೋಡಿ ಅವನನ್ನು ಹೇಗೆ ಮಾತನಾಡಿಸೋದು ಎಂದುಕೊಳ್ಳುತ್ತಿದ್ದಳು. ನಂತರ ಏನನ್ನೋ ಯೋಚಿಸಿದವಳು ವಸುಂಧರಾ ಅವರ ನಂಬರ್ಗೆ ಡಯಲ್ ಮಾಡಿದಳು. ಅತ್ತ ಕಡೆಯಿಂದ ವಸುಂಧರಾ ಅವರು ಹಲೋ ಎಂದ ಕೂಡಲೇ, ಅಮ್ಮ ನೀವು ಹೇಳಿದ ಹಾಗೆ ಸಾಮ್ರಾಟ್ ಅವರು ಇರೋ ಅಲ್ಲಿಗೆ ಬಂದಿದ್ದೀನಿ, ಅವರು ಸಹ ಇಲ್ಲೇ ಇದ್ದಾರೆ, ಅವರಿಗೆ ಫೋನ್ ಕೊಡ್ತೀನಿ ಮಾತಾಡಿ ಎಂದ ಎಂದು ವಸುಂಧರಾ ಅವರ ಬಳಿ ಮಾತನಾಡುತ್ತಿದ್ದ ಸಿರಿ ಧ್ವನಿಗೆ ಕಣ್ಣು ಬಿಟ್ಟ ಸಾಮ್ರಾಟ್ ಅವಳನ್ನೇ ದಿಟ್ಟಿಸುತ್ತಿರುವಾಗಲೇ, ಸಾಮ್ರಾಟ್ ತಗೊಳ್ಳಿ ಅಮ್ಮ ನಿಮ್ಮ ಜೊತೆ ಮಾತಾಡಬೇಕಂತೆ ಎಂದು ಅವನ ಕೈಗೆ ಫೋನ್ ಕೊಟ್ಟವಳು ನೆಕ್ಸ್ಟ್ ಮೂಮೆಂಟ್ ಅಲ್ಲಿಂದ ಎಸ್ಕೇಪ್ ಆಗಿ ಹೊರಗೆ ಬಂದಿದ್ದಳು. ಎಲ್ಲಿ ಇನ್ನೂ ಅಲ್ಲೇ ನಿಂತಿದ್ದರೆ ಹೇಳದೆ ಕೇಳದೆ ಬಂದಿರೋದಕ್ಕೆ ಅವನ ಕೈಯಲ್ಲಿ ಬೈಸಿಕೊಳ್ಳಬೇಕೋ ಎಂದು. ಒಳಗೆ ಹೋಗಿ ಎರಡೇ ನಿಮಿಷದಲ್ಲಿ ಹೊರಗೆ ಬಂದ ಸಿರಿಯನ್ನು ನೋಡಿ, ಯಾಕೆ ಮೇಡಮ್ ಏನಾಯಿತು, ಯಾಕೆ ವಾಪಸ್ ಬಂದ್ರಿ ಕೇಳಿದ ಸುಶಾಂತ್. ಅವರನ್ನು ನೋಡಿದರೆ ಕೋಪದಲ್ಲಿ ಇದ್ದಾರೆ ಅನಿಸಿತು. ಮಾತನಾಡೋಕೆ ಭಯ ಆಗಿ ಅಮ್ಮನಿಗೆ ಕಾಲ್ ಮಾಡಿಕೊಟ್ಟು ಬಂದು ಬಿಟ್ಟೆ ಎಂದು ಸಿರಿಯ ಮಾತು ಕೇಳಿ ತನ್ನ ಪರಿಸ್ಥಿತಿಯೂ ಅದಕ್ಕೆ ಹೊರತಾಗಿಲ್ಲ ಎಂದುಕೊಂಡನು ಸುಶಾಂತ್. ಐದು ನಿಮಿಷ ವಸುಂಧರಾ ಅವರ ಜೊತೆ ಮಾತನಾಡಿ ಹೊರಗೆ ಬಂದ ಸಾಮ್ರಾಟ್ ಸಿರಿ ಹಾಗೂ ಸುಶಾಂತ್ನನ್ನು ದಿಟ್ಟಿಸಿದನು. ಕೋಪದಲ್ಲಿ ತಮ್ಮ ಮೇಲೆ ಕೂಗಾಡಬಹುದು ಎಂದುಕೊಂಡಿದ್ದ ಸುಶಾಂತ್ನ ಊಹೆ ಸುಳ್ಳು ಮಾಡುವಂತೆ ಸಾಮ್ರಾಟ್ ಮುಖದಲ್ಲಿ ಕೋಪ ಇರಲಿಲ್ಲ. ಬದಲಿಗೆ ಶಾಂತವಾದ ಮುಖಭಾವದಿಂದಲೇ ಅವರಿಬ್ಬರನ್ನು ನೋಡುತ್ತಿದ್ದ. ನಂತರ ಸುಶಾಂತ್, ಇವತ್ತಿನ ನಿನ್ನ ಕೆಲಸಕ್ಕೆ, ಅದರಲ್ಲೂ ದೀಪಾವಳಿ ಹಬ್ಬದ ಪ್ರಯುಕ್ತ ನಿನಗೊಂದು ಆಫರ್ ಕೊಡಬೇಕು ಅಂದುಕೊಂಡಿದ್ದೀನಿ, ಏನಂತೀಯಾ ಕೇಳಿದನು ಸುಶಾಂತ್ನನ್ನು ನೋಡುತ್ತಾ. ದೀಪಾವಳಿ ಆಫರ್ ಎಂದ ತಕ್ಷಣ ಖುಷಿಯಾದ ಸುಶಾಂತ್, ಹೌದಾ ಸರ್, ಏನದು ಕೇಳಿದನು ಕಣ್ಣರಳಿಸಿ. ಅದೇನಿಲ್ಲ ಸುಶಾಂತ್, ಇವತ್ತಿನ ನಿನ್ನ ಕೆಲಸಕ್ಕೆ ಎರಡು ತಿಂಗಳ ಸ್ಯಾಲರಿ ಕಟ್ ಮಾಡಬೇಕು ಅಂದುಕೊಂಡಿದ್ದೆ. ಬಟ್ ನಾಳೆ ದೀಪಾವಳಿ ಹಬ್ಬ ಆಗಿರೋದ್ರಿಂದ ನನ್ನ ಮನಸ್ಸು ಚೇಂಜ್ ಮಾಡಿಕೊಂಡು ಒಂದು ತಿಂಗಳು ರೆಡ್ಯೂಸ್ ಮಾಡಿದ್ದೀನಿ ಎಂದು ಸರ್ಕ್ಯಾಸ್ಟಿಕ್ ಆಗಿ ಹೇಳಿ, in advance happy Deepavali Sushant ಎಂದು ಹೇಳಿ ಮುಂದೆ ನಡೆದಿದ್ದ. ತನ್ನ ಮಾತು ಮೀರಿ ಸಿರಿಯನ್ನು ಒಳಗೆ ಬಿಟ್ಟಿದ್ದಕ್ಕೆ ನಿನ್ನ ಒಂದು ತಿಂಗಳ ಸಂಬಳವನ್ನು ಕಟ್ ಮಾಡುತ್ತಿದ್ದೀನಿ ಎಂದು ನೇರವಾಗಿ ಹೇಳುವ ಬದಲು ಈ ರೀತಿ ಹೇಳಿ ಹೋಗಿದ್ದ. ಅವನ ಮಾತು ಕೇಳಿದ ಸುಶಾಂತ್ ಮುಖ ಇಳಿದು ಹೋಗಿತ್ತು. ದೀಪಾವಳಿ ಆಫರ್ ಎಂದ ತಕ್ಷಣ ಅರಳಿದ್ದ ಅವನ ಮುಖ ಒಂದು ತಿಂಗಳ ಸ್ಯಾಲರಿ ಕಟ್ ಎನ್ನುವ ಮಾತು ಕೇಳಿ ಇಂಗು ತಿಂದ ಮಂಗನ ಹಾಗೆ ಆಗಿತ್ತು. ಪೆಚ್ಚು ಮೋರೆ ಹಾಕಿಕೊಂಡು ಸಿರಿಯ ಕಡೆ ನೋಡಿದನು. ಉಕ್ಕಿ ಬರುತ್ತಿದ್ದ ನಗುವನ್ನು ಕಷ್ಟಪಟ್ಟು ತಡೆದುಕೊಳ್ಳುತ್ತಾ ನಿಂತಿದ್ದಳು ಸಿರಿ. ನಂತರ ಅವನ ಪೆಚ್ಚು ಮುಖ ನೋಡಿ ಪಾಪ ಎಂದುಕೊಂಡವಳು, ಸಾರಿ ಸುಶಾಂತ್, ಹೀಗೆ ಆಗಬಹುದು ಅಂತ ನನಗೂ ಗೊತ್ತಿರಲಿಲ್ಲ, ಪ್ಲೀಸ್ ಈ ಒಂದು ತಿಂಗಳು ಅಡ್ಜಸ್ಟ್ ಮಾಡ್ಕೊಳ್ಳಿ ಎಂದು ಕಣ್ಣು ಕಿರಿದಾಗಿಸಿಕೊಂಡು ಹೇಳಿ ಸಾಮ್ರಾಟ್ ಹಿಂದೆ ಓಡಿದಳು. ಇಬ್ಬರ ಜಗಳದಲ್ಲಿ ಮೂರನೆಯವರಿಗೆ ಲಾಭ ಎನ್ನುವ ಗಾದೆ ಮಾತು ರಿವರ್ಸ್ ಆಗಿ ಇಬ್ಬರ ಜಗಳದಲ್ಲಿ ಮೂರನೆಯವನಿಗೆ ನಾಮ ಎನ್ನುವಂತೆ ಆಗಿತ್ತು ಸುಶಾಂತ್ನ ಪರಿಸ್ಥಿತಿ. ನೇವಿ ಬ್ಲೂ ಕಲರ್ ಸೀರೆಗೆ ಪಿಂಕ್ ಬಣ್ಣದ ಬಾರ್ಡರ್ ಇರುವ ಬನಾರಸಿ ಸಿಲ್ಕ್ ಸ್ಯಾರಿ ಉಟ್ಟು ಟ್ರೆಡಿಷನಲ್ ಆಗಿ ರೆಡಿಯಾದ ಸಿರಿ ತುಂಬ ಮುದ್ದಾಗಿ ಕಾಣುತ್ತಿದ್ದಳು. ಕೆಳಗಡೆ ಸಾಮ್ರಾಟ್ ಕಾರಿನ ಹಾರ್ನ್ ಸೌಂಡ್ ಕೇಳಿ ತನಗಾಗಿಯೇ ಕಾಯುತ್ತಿದ್ದಾರೆ ಸಾಮ್ರಾಟ್ ಎನ್ನುವುದು ಗೊತ್ತಾಗಿ ಬೇಗ ಬೇಗ ಕೆಳಗೆ ಬಂದಳು. ಹಾಲಿನಂತಹ ಅವಳ ಮೈಬಣ್ಣಕ್ಕೆ ಆ ಸೀರೆ ಎದ್ದು ಕಾಣುತ್ತಿತ್ತು. ಒಂದು ಕೈನಲ್ಲಿ ಸೀರೆಯ ನೆರಿಗೆಯನ್ನು ಸಂಭಾಳಿಸಿಕೊಂಡು ಮತ್ತೊಂದು ಕೈನಲ್ಲಿ ಮುಖದ ಮುಂದೆ ಬರುತ್ತಿದ್ದ ಮುಂಗುರುಳನ್ನು ಸರಿ ಮಾಡಿಕೊಂಡು ಬರುತ್ತಿದ್ದವಳನ್ನು ನೋಡಿ ಕಣ್ಣರೆಪ್ಪೆಯನ್ನೂ ಮಿಟಿಸ್ ಮಿಟುಕಿಸುವುದನ್ನೇ ಮರೆತು ಬಿಟ್ಟ ಸಾಮ್ರಾಟ್. ಮತ್ತೊಮ್ಮೆ ಅವನ ಮನಸ್ಸು ಬೆಳಗ್ಗೆ ತಾನು ನೋಡಿದ ಹೀರೋಯಿನ್ಗೂ ಈಗ ಬರುತ್ತಿರುವ ಸಿರಿಯ ಬ್ಯೂಟಿಗೂ ಕಂಪೇರ್ ಮಾಡುತ್ತಿತ್ತು. ಸ್ವಲ್ಪ ಸಮಯದ ನಂತರ ವಾಸ್ತವಕ್ಕೆ ಬಂದವನು ತಲೆ ಕೊಡವಿಕೊಂಡು, ಈ ಮನೆಯಿಂದ ಆ ಮನೆಗೆ ಹೋಗೋಕೆ ಒಳ್ಳೆ ಮದುವೆಗೆ ಹೋಗ್ತಾ ಇರುವ ಹಾಗೆ ಜಾತ್ರೆ ಮಲ್ಲಿ ಥರ ರೆಡಿಯಾಗಿ ಬಂದಿದ್ದಾಳೆ ಎಂದು ಮನಸ್ಸಿನಲ್ಲಿಯೇ ಬೈದುಕೊಂಡ. ಈ ಬೈಗುಳ ಅವನ ಸಮಾಧಾನಕ್ಕಾಗಿ ಅಷ್ಟೇ. ಇಂದು ಡ್ರೈವಿಂಗ್ ಸೀಟ್ನಲ್ಲಿ ಸಾಮ್ರಾಟೇ ಕುಳಿತಿರುವುದರಿಂದ ತಾನು ಎಲ್ಲಿ ಕೂರುವುದು ಅಂದುಕೊಂಡು ನಿಂತಿದ್ದಳು. ಅಷ್ಟರಲ್ಲಿ ಹೇಯ್ ಇಡಿಯಟ್ ಸಿರಿ, ಕಾರ್ ಒಳಗೆ ಹತ್ತೋಕ್ಕೂ ಒಳ್ಳೆ ಮುಹೂರ್ತಕ್ಕಾಗಿ ಕಾಯ್ತಾ ಇದೀಯಾ? ಈಗಾಗಲೇ ಲೇಟಾಗಿದೆ, ಹತ್ತು ಬೇಗ ಎಂದು ಸಾಮ್ರಾಟ್ ರೇಗಿದಾಗ ಮುಂದೆ ಕುಳಿತರೆ ಇವರು ಬೈಯುತ್ತಾರೆ, ಮೊದಲೇ ಯಾವಾಗಲೂ ದೂರ ಇರು ಅಂತ ಹೇಳ್ತಿರ್ತಾರೆ, ಸೊ ಹಿಂದೆ ಕೂರೋದೇ ಬೆಟರ್ ಎಂದು ಯೋಚಿಸಿದವಳು ಹಿಂದಿನ ಡೋರ್ ಓಪನ್ ಮಾಡುತ್ತಿದ್ದ ಹಾಗೆ, ಏ ಹಲೋ ಇಡಿಯಟ್ ಸಿರಿ, ನನ್ನನ್ನೇನು ನಿನ್ನ ಡ್ರೈವರ್ ಅಂದ್ಕೊಂಡಿದ್ದೀಯಾ ಹೇಗೆ? ನೀನು ಮಹಾರಾಣಿಯಾಗಿ ಹಿಂದೆ ಕೂತ್ಕೋಬಾ, ನಾನು ನಿನ್ನ ಡ್ರೈವರ್ ಅನ್ನೋ ಹಾಗೆ ಕಾರ್ ಡ್ರೈವ್ ಮಾಡ್ಕೊಂಡು ಬರ್ತೀನಿ ಎಂದು ವ್ಯಂಗ್ಯವಾಗಿ ಹೇಳಿದಾಗ ನಿಟ್ಟುಸಿರು ಬಿಟ್ಟ ಸಿರಿ, ನಾನೇನು ಅಂದ್ಕೊಳ್ತೀನೋ ಅದರ ಆಪೋಸಿಟ್ ಇವರು ಎಂದುಕೊಂಡವಳು ಮತ್ತೆ ಮುಂದೆ ಬಂದು ಕುಳಿತುಕೊಂಡಳು. ಅದು ಸರಿ, ಇವರೇನು ಯಾವಾಗಲೂ ಇಡಿಯಟ್ ಸಿರಿ ಇಡಿಯಟ್ ಸಿರಿ ಅಂತ ಕರೆದು ಕರೆದು ಹೊಸದಾಗಿ ನನಗೆ ನಾಮಕರಣವನ್ನೇ ಮಾಡಿರೋ ಆಗಿದೆಯಲ್ಲ ಎಂದುಕೊಂಡು ಸಿರಿಯ ಮುಖ ಊದಿತು. ವಸಿಷ್ಠ ನಿಲಯಕ್ಕೆ ಹೋಗಲು ಸಿರಿ ಸಖತ್ ಎಕ್ಸೈಟ್ ಆಗಿದ್ದಳು. ಚಿಕ್ಕ ವಯಸ್ಸಿನಿಂದ ಬರೀ ತಂದೆ ಜೊತೆಯಲ್ಲೇ ಒಬ್ಬಂಟಿಯಾಗಿ ಬೆಳೆದವಳಿಗೆ ಕೂಡು ಕುಟುಂಬ ಎಂದರೆ ತುಂಬ ಇಷ್ಟ. ಹಾಗಾಗಿ ಒಂದು ರೀತಿಯ ಖುಷಿ ಅವಳ ಮನಸ್ಸಲ್ಲಿ ಮನೆ ಮಾಡಿತ್ತು. ಕಾರ್ ಬಂದು ಮನೆಯ ಮುಂದೆ ನಿಂತಾಗ ಅದಾಗಲೇ ಎಲ್ಲರಿಗೂ ಅವರು ಬರೋ ವಿಷಯ ತಿಳಿದು ಮನೆಯವರೆಲ್ಲ ಹೊರಗಡೆನೇ ವೆಯ್ಟ್ ಮಾಡುತ್ತಾ ನಿಂತಿದ್ದರು. ಅವರೆಲ್ಲರನ್ನೂ ನೋಡಿದ ಸಿರಿಗೆ ಈಗ ಸ್ವಲ್ಪ ಭಯ ಆಗಲು ಶುರುವಾಗಿತ್ತು. ಅಷ್ಟು ಜನರಲ್ಲಿ ವಸುಂಧರಾ ಅವರನ್ನು ಬಿಟ್ಟರೆ ಮತ್ಯಾರ ಪರಿಚಯನೂ ಇರಲಿಲ್ಲ. ತನ್ನನ್ನು ಹೇಗೆ ಟ್ರೀಟ್ ಮಾಡುತ್ತಾರೋ, ಅವರಿಗೆಲ್ಲ ನಾನು ಇಷ್ಟ ಆಗ್ತೀನೋ ಇಲ್ವೋ ಎಂದು ಯೋಚಿಸುತ್ತಿರಬೇಕಾದರೇನೆ ನಿನಗೇನು ಆರತಿ ಎತ್ತಿ ಹೇಳ್ಬೇಕಾ ಕೆಳಗೆ ಇಳಿ ಅಂತ ಎನ್ನುವ ಸಾಮ್ರಾಟ್ ವಾಯ್ಸ್ಗೆ ವಾಸ್ತವಕ್ಕೆ ಬಂದವಳು ನಿಧಾನವಾಗಿ ಕಾರ್ನಿಂದ ಕೆಳಗಿಳಿದಳು. ನಿಧಾನವಾಗಿ ಬಾಗಿಲ ಹತ್ತಿರ ನಡೆದುಕೊಂಡು ಬಂದ ಸಿರಿಯನ್ನು ನೋಡಿದ ವಸುಂಧರ ತಮ್ಮ ಕೈನಲ್ಲೇ ಅವಳಿಗೆ ದೃಷ್ಟಿ ತೆಗೆದು, ತುಂಬ ಮುದ್ದಾಗಿ ಕಾಣ್ತಾ ಇದ್ದೀಯಮ್ಮ ಸಿರಿ, ನನ್ನ ದೃಷ್ಟಿನೇ ತಾಗುತ್ತೆ ನಿನಗೆ ಎಂದಾಗ ಅವರಿಗೆ ಸಣ್ಣದೊಂದು ಸ್ಮೈಲ್ ಕೊಟ್ಟರು. ಇತ್ತ ಕಡೆ ಹಾಗೆ ಒಳಗೆ ನುಗ್ಗುತ್ತಿದ್ದವನನ್ನು ತಡೆದ ವಸುಂಧರ, ಸಾಮ್ರಾಟ್ ಅಲ್ಲೇ ನಿಲ್ಲು ಎರಡು ನಿಮಿಷ ಎಂದಾಗ ಯಾಕೆ ಅನ್ನುವಂತೆ ತನ್ನ ಅಮ್ಮನ ಕಡೆ ನೋಡಿದನು. ಅಷ್ಟರಲ್ಲಿ ರಾಧಾ ಸ್ವಲ್ಪ ಬೇಗ ಬಾಮ್ಮ ಎಂದು ತನ್ನ ಹಿರಿ ಸೊಸೆಗೆ ಕೂಗು ಹಾಕಿದಾಗ ಆರತಿ ತಟ್ಟೆ ಹಿಡಿದು ಬಂದಿದ್ದರು ಆರಾಧನಾ. ಮಾಮ್ ಮತ್ತೆ ಶುರು ಹಚ್ಕೊಂಡ್ರಾ ಎಂದು ಅಸಮಾಧಾನದಿಂದ ಹೇಳಿದನು. ಇವನಿಗೆ ಶಾಸ್ತ್ರ ಪೂಜೆ ದೇವರು ಎಂದರೆ ಆಗುವುದಿಲ್ಲ. ಸುಮ್ಮನೆ ನಿಲ್ಲು ಸಾಮ್ರಾಟ್, ಮದುವೆ ಆದಮೇಲೆ ಮೊದಲ ಬಾರಿ ಮನೆಗೆ ಬರ್ತಾ ಇದ್ದೀರಾ, ಆ ಮನೆ ತುಂಬಿಸಿಕೊಳ್ಬೇಕಾದ್ರೆ ನೀನಿರಲಿಲ್ಲ, ಕೊನೆಯ ಪಕ್ಷ ಈ ಮನೆ ತುಂಬಿಸಿಕೊಳ್ಳೋ ಶಾಸ್ತ್ರನಾದರೂ ಸರಿಯಾಗಿ ಆಗಲಿ ಎಂದು ರೇಗಿ ಮಗನನ್ನು ಸುಮ್ಮನಾಗಿಸಿದರು. ವಸುಂಧರಾ ಅವರ ಬೈಯುವಿಕೆಗೆ ಮುಖ ದುಮ್ಮಿಸಿಕೊಂಡೇ ನಿಂತನು. ತಮ್ಮ ಹಿರಿ ಸೊಸೆಯ ಜೊತೆ ಸೇರಿಕೊಂಡ ವಸುಂಧರಾ ಇಬ್ಬರಿಗೂ ಆರತಿ ಮಾಡಿದರು. ನಂತರ ಅಕ್ಕಿ ಹಾಗೂ ಬೆಲ್ಲದ ಸೇರು ಗೃಹ ಪ್ರವೇಶ ಮಾಡಿದಳು ಸಿರಿ. ನಂತರ ಒಳಗೆ ಬಂದ ಸಾಮ್ರಾಟ್ನನ್ನು, ತುಂಬಾ ದಿನ ಆದ ಮೇಲೆ ಮನೆಗೆ ಬಂದಿದ್ದೀಯಾ, ಹೇಗಿದ್ದೀಯಾ ಸಾಮ್ರಾಟ್ ಎಂದು ಆರಾಧನಾ ಸಾಮ್ರಾಟ್ನನ್ನು ಮಾತನಾಡಿಸಿದರು. ಹ್ಮ್ I am fine ಎಂದಷ್ಟೇ ಉತ್ತರಿಸಿ ಮತ್ತೆ ಯಾರನ್ನೂ ಮಾತನಾಡಿಸದೆ ತನ್ನ ರೂಮಿನತ್ತ ನಡೆದನು.
ಈ ಕಡೆ ಮೊದಲ ಬಾರಿಗೆ ಮನೆಗೆ ಬಂದಿರುವ ಸಿರಿಗೆ ಮನೆಯವರೆಲ್ಲರನ್ನೂ ಪರಿಚಯ ಮಾಡಿಸಿಕೊಡಲು ನಿಂತಿದ್ದರು ವಸುಂಧರಾ. ಸಿರಿ, ಇವರು ವೆಂಕಟಾಚಲ ವಸಿಷ್ಠ ಹಾಗೂ ವಿಶಾಲಮ್ಮ ವಸಿಷ್ಠ ಅಂತ ನನ್ನ ಅತ್ತೆ ಮಾವ, ಅಂದರೆ ಸಾಮ್ರಾಟ್ನ ಅಜ್ಜಿ ತಾತ ಎಂದು ಇಬ್ಬರು ಹಿರಿಯರ ಹಿರಿಯ ದಂಪತಿಗಳನ್ನು ತೋರಿಸಿ ಪರಿಚಯ ಮಾಡಿಕೊಟ್ಟರು. ಆಗ ಅವರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿಕೊಂಡಳು. ಒಳ್ಳೆಯದಾಗಲಿ ಕಣಮ್ಮ, ಏಳು ಮೇಲೆ ಎಂದು ಅವಳನ್ನು ಮೇಲೆ ಎಬ್ಬಿಸಿ, ತುಂಬ ಮುದ್ದಾಗಿದ್ದೀಯಾ, ಇಬ್ಬರ ಜೋಡಿನೂ ಹೇಳಿ ಮಾಡಿಸಿದ ಹಾಗೇ ಇದೆ ಎಂದು ವಿಶಾಲಮ್ಮನವರು ಅವಳ ಕೆನ್ನೆ ಮುಟ್ಟಿ ಪ್ರೀತಿಯಿಂದ ಹೇಳಿದಾಗ ಅವರಿಗೊಂದು ಚಂದದ ನಗು ನೀಡಿದಳು ಸಿರಿ. ನಂತರ ತಮ್ಮ ಹಿರಿ ಸೊಸೆಯನ್ನು ತೋರಿಸಿ, ಇವಳು ನನ್ನ ಹಿರಿ ಸೊಸೆ ಆರಾಧನಾ ಅಂತ, ನಾವೆಲ್ಲ ರಾಧಾ ಅಂತ ಕರೆಯೋದು, ನಿನಗೆ ಅಕ್ಕ ಆಗಬೇಕು ಎಂದು ಪರಿಚಯಿಸಿದಾಗ ನಮಸ್ತೆ ಅಕ್ಕ ಎಂದಳು ನಗುತ್ತಲೇ. ಅದಕ್ಕೆ ಆರಾಧನಾ ಕೂಡ ನಕ್ಕು ತಲೆದೂಗಿದರು. ಇನ್ನು ನನ್ನ ಹಿರಿ ಮಗನ ಹೆಸರು ದಿವಾಕರ್ ವಸಿಷ್ಠ. ಅವನು ಈ ಸಾಮ್ರಾಟ್ ಥರ ವರ್ಕೋಹಾಲಿಕ್, ಯಾವಾಗಲೂ ಆಫೀಸ್ನಲ್ಲೇ ಇರ್ತಾನೆ. ಅವನು ಬಂದ ಮೇಲೆ ರಾತ್ರಿ ಪರಿಚಯ ಮಾಡಿಸಿಕೊಡ್ತೀನಿ ಎಂದ ವಸುಂಧರಾ ಅವರ ಮಾತಿಗೆ ಒಪ್ಪಿಕೊಂಡಳು. ನಂತರ ತಮ್ಮ ಇನ್ನೊಬ್ಬ ಮಗನನ್ನು ತೋರಿಸಿ ಇವನು ಎಂದು ಹೇಳುತ್ತಿದ್ದವರನ್ನು ತಡೆದವನು, ವೆಯ್ಟ್ ಮಮ್ಮಿ ವೆಯ್ಟ್, ನನ್ನ ಪರಿಚಯ ನಾನೇ ಮಾಡ್ಕೊಳ್ತೀನಿ ಎಂದವನು, ಹಾಯ್ ಅತ್ತಿಗೆ, ನನ್ನ ಹೆಸರು ಆದವ್, ಈ ಮನೆಯ one and only masterpiece ಎಂದು ಸ್ಟೈಲಾಗಿ ಪರಿಚಯ ಮಾಡಿಕೊಂಡವನಿಗೆ ಅಷ್ಟೇ ಸ್ಪೀಡಾಗಿ ಅವನ ತಲೆಗೆ ಮುಟುಕಿದ ವಸುಂಧರಾ, ಹಾಗೇನೋ ಪರಿಚಯ ಮಾಡ್ಕೊಳ್ಳೋದು, ತರ್ಲೆ ತಂದು ಎಂದು ಬೈದಾಗ ಅವರು ಮುಟುಕಿದ ಜಾಗವನ್ನು ತನ್ನ ಕೈನಲ್ಲಿ ಉಜ್ಜಿಕೊಂಡ ಆದವ್, ಏನ್ ಮಮ್ಮಿ ನೀವು ಹೊಸ ಅತ್ತಿಗೆ ಮುಂದೆ ನನ್ನ ಇನ್ಸಲ್ಟ್ ಮಾಡ್ತೀರಾ ಎಂದು ಮುಖ ಊದಿಸಿ ಹೇಳಿದವನ ಮಾತಿಗೆ ತಲೆ ಕೆಡಿಸಿಕೊಳ್ಳದ ವಸುಂಧರಾ, ಸಿರಿ ಇವನು ಸ್ವಲ್ಪ ಹಾಗೆ, ನಾಲ್ಕಾಣಿ ಕಮ್ಮಿ ಇವನಿಗೆ ಎಂದವರು, ಇವನು ನನ್ನ ಕೊನೆ ಮಗ ಆದವ್ ವಸಿಷ್ಠ ಅಂತ, ನಾವೆಲ್ಲ ಆದಿ ಅಂತ ಕರಿತೀವಿ ಎಂದರು. ಬಳಿಕ ಜರ್ನಿ ಮಾಡಿ ಸುಸ್ತಾಗಿರುತ್ತೆ, ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಎಂದು ವಸುಂಧರಾ ಹೇಳಿದಾಗ ಮತ್ತೆ ಮಾತನಾಡಿದ ಆದವ್, ಅಯ್ಯೋ ಇರಿ ಮಮ್ಮಿ, ಇನ್ನೂ ನನ್ನ ದೋಸ್ತನೇ ಇಂಟ್ರೊಡ್ಯೂಸ್ ಮಾಡಿಸಿಲ್ಲ ಎಂದವನು, ಏ champ champ where are you man ಎಂದು ಕೂಗು ಹಾಕಿದಾಗ I am here ಎಂದು ಓಡಿ ಬಂದಿತ್ತು ಎಂಟು ವರ್ಷದ ಮುದ್ದು ಪೋರ. ಆಗ ಅವನನ್ನು ತನ್ನ ತೋಳಿಗೆ ತೆಗೆದುಕೊಂಡಿದ್ದ ಆದವ್, ಯಾಕೋ ಆದಿ ನನ್ನ ಕರೆದಿದ್ದು ನೀನು ಎಂದು ಕೇಳಿದ ಮಗನ ಕಡೆ ದೊಡ್ಡ ಕಣ್ಣು ಬಿಟ್ಟ ಆರಾಧನಾ, ಏ ಯಶ್, ಎಷ್ಟು ಸಾರಿ ಹೇಳಿದ್ದೀನಿ ನಿನಗೆ ದೊಡ್ಡವರನ್ನ ಹೆಸರಿಡಿದು ಕರೆಯಬಾರದು ಅಂತ ಎಂದು ಮಗನ ಮೇಲೆ ರೇಗಿದಾಗ, ಮಮ್ಮಿ ಫ್ರೆಂಡ್ಸ್ಗಳನ್ನು ಹೆಸರಿಡಿದೇ ಕರೆಯೋದು, ನೀನು ಸುಮ್ಮನಿರು ಮಮ್ಮಿ ಎಂದು ತನ್ನ ಅಮ್ಮನಿಗೆ ಜೋರು ಮಾಡಿದ ಮುದ್ದು ಪೋರನನ್ನು ನೋಡಿ ಅವನ ಕೆನ್ನೆಗೆ ಮುತ್ತು ಕೊಟ್ಟಿದ್ದ ಆದಿ, ನಿನ್ನ ಜೊತೆ ಇದ್ದು ಇದ್ದು ನಿನ್ನ ಬುದ್ಧಿನೇ ಬಂದಿದೆ ಇವನಿಗೆ ಎಂದು ಮೈದುನನಿಗೆ ಬೈದರು ಆರಾಧನಾ. ಆದರೆ ಅವರ ಬೈಗುಳಕ್ಕೆ ತಲೆ ಕೆಡಿಸಿಕೊಳ್ಳದ ಆದವ್ ಸಿರಿಯ ಕಡೆಗೆ ತಿರುಗಿ, ಅತ್ತಿಗೆ ಇವನು ಈ ಮನೆಯ ಲಿಟಲ್ ಚಾಂಪ್, ನನ್ನ ಲಿಟಲ್ ದೋಸ್ತ್ ಎಂದು ಪರಿಚಯ ಮಾಡಿಸಿಕೊಟ್ಟಾಗ ಅವನು ನನ್ನ ಮೊಮ್ಮಗ ಸಿರಿ, ದಿವಾಕರ್ ಹಾಗೂ ಆರಾಧನಾ ಮಗ ಎಂದು ಮತ್ತೊಮ್ಮೆ ಪರಿಚಯ ಪರಿಚಯಿಸಿಕೊಟ್ಟರು ವಸುಂಧರಾ. ಆಗ ಆದಿ, ಯಶ್ ಇವರು ಯಾರು ಅಂತ ಗೊತ್ತಾ ನಿನಗೆ ಎಂದು ಸಿರಿಯನ್ನು ತೋರಿಸಿಕೊಂಡು ಕೇಳಿದನು. ಹ್ಞೂ ಗೊತ್ತು ಮಮ್ಮಿ, ಬೆಳಗ್ಗೆನೇ ಇವ್ರ ಬಗ್ಗೆ ಹೇಳಿದ್ದಾರೆ ಎಂದವನು ಆದಿಯ ತೋಳಿನಿಂದ ಬಿಡಿಸಿಕೊಂಡು ಕೆಳಗಿಳಿದು ಸಿರಿಯ ಮುಂದೆ ತನ್ನ ಪುಟ್ಟ ಕೈಯನ್ನು ಮುಂದೆ ಮಾಡಿ, ಹಾಯ್ ಚಿಕ್ಕಿ, ನನ್ನ ಹೆಸರು Yashwin. You can call me Yash. ನಿಮ್ಮ ಹೆಸರು ಏನು ಎಂದು ಮುದ್ದಾಗಿ ಕೇಳುತ್ತಿದ್ದ ಯಶ್ನನ್ನು ನೋಡಿ ಮುದ್ದು ಕಿತ್ತು ಸಿರಿಗೆ. ಅವನ ಸಮಕ್ಕೆ ಬಾಗಿ ಅವನ ದುಂಡು ಕೆನ್ನೆಗಳಿಗೆ ಮುತ್ತು ಕೊಟ್ಟವಳು ಬಳಿಕ ಅವನ ಪುಟ್ಟ ಕೈಗೆ ತನ್ನ ಕೈ ಸೇರಿಸಿ ನನ್ನ ಹೆಸರು ಸಿರಿ ಎಂದು ನಗುತ್ತಾ ಪರಿಚಯಿಸಿಕೊಂಡಳು. ಒಟ್ಟಾರೆ ಹೇಳಬೇಕು ಎಂದರೆ ಹೊಸ ಮನೆ, ಹೊಸ ಜನ, ಹೇಗೋ ಏನೋ ಎಂದು ಅಂಜಿಕೆಯಲ್ಲಿಯೇ ಒಳಗೆ ಬಂದವಳಿಗೆ ಅವರೆಲ್ಲರ ಪ್ರೀತಿ ಹಾಗೂ ಆತ್ಮೀಯ ಮಾತುಗಳಿಗೆ ಅವಳ ಮನಸ್ಸು ತುಂಬಿ ಬಂದಿತ್ತು. ಇಷ್ಟು ಒಳ್ಳೆಯ ಫ್ಯಾಮಿಲಿಯನ್ನು ಬಿಟ್ಟು ಯಾರೂ ಇಲ್ಲದ ರೀತಿ ಒಬ್ಬಂಟಿಯಾಗಿ ಯಾಕೆ ಇದ್ದಾರೆ ಈ ಸಾಮ್ರಾಟ್ ಎಂದುಕೊಂಡಿದ್ದಳು ಸಿರಿ.